ಯಾರ್ಯಾರ್ಯಾರು ಹೇಳಿದ್ರು. ಏನು ಮಾಡ್ತೀರಿ? ಆಗ ಭೀಮ ಹೇಳ್ದ, ಎಲೆ ಅರ್ಜುನ ನೀನು ಎದ್ದು ಹೇಳು ಅಂದ. ಎದ್ದ. ಎದ್ದ ಮೇಲೆ ಏನು ಮಾಡಿದ್ರು? ಸಮಸ್ತವಾದ ವಿದ್ಯೆಯನ್ನ ದ್ರೋಣಾಚಾರ್ಯರು ಎಲ್ಲ ವಿದ್ಯೆಯನ್ನ ಅರ್ಜುನನಿಗೆ ಕಲಿಸಿದರು. ಯಾಕೆ? ಗುರು ಶುಶ್ರೂಷ ಅಷ್ಟು ಪ್ರಧಾನ. ಗುರುಗಳು ಎಲ್ಲ ವಿದ್ಯೆ ಹೇಳ್ತಾರೆ ಅಂತ ಇಟ್ಟುಕೋಬಾರ್ದು.
ಅದು ಸಿಕ್ಕೋತದಮ್ಮ.
ಅವರ ಮನಸ್ಸು ಒಲಿಸಿದಾಗ ಮಾತ್ರ ಹೇಳ್ತಾರೆ.
ಕಟ್ಟ್ಯಾರೆಲ್ಲ ಸಿಕ್ಕೊಂಡ್ಬಿಡ್ತದ, ಅದಕ್ಕೆ ಆಫ್ ಮಾಡ್ಯಾರ.
ಸ್ವಲ್ಪ ಶಿಷ್ಯನ ಬಗ್ಗೆ ಅನುಮಾನ ಬಂದರೆ ಹೇಳೋದಿಲ್ಲ.
ಕಳ್ಳಕತ್ತಾವ.
ಅದಕ್ಕೆ ನಮ್ಮ ಯಾಜ್ಞವಲ್ಕ್ಯರು ಪೂರ್ಣಾನುಗ್ರಹ ಗುರುಗಳಿಗೆ ಪಾತ್ರರಾದವರು ಅಂತ ಹೇಳಬೇಕಾಗಿತ್ತು.
ಕೈಲೇ ಕೈ ಮಾಡ್ಲಾಡ್ತಾರ.
ಎಂಥ ದೊಡ್ಡವರು ಅದು ಬಹಳ ಪ್ರಧಾನ.
ಹೌದಿಲ್ಲ.
ಹೌದಾ? ಎಷ್ಟು ವಿದ್ಯಾ. ಅದಕ್ಕೆ ಗುರುಗಳ ಸಂಗಡ ಏನು ಮಾಡಬೇಕು?
ಹಾಂ, ಕುಣದಿಲ್ಲ. ಪಟ್ಪಟ್ಲೆ ಹೇಳ್ತಾರ.
ಅಳಿಯನ ಸಂಗಡ ಊಟ ಮಾಡಬೇಕು, ಮಗನ ಸಂಗಡ ಪಾಠ ಹೇಳಿಸ್ಬೇಕು. ಅಳಿಯನ ಸಂಗಡ ಊಟ ಮಾಡಿದ್ರೆ ಏನಾಗ್ತದ? ಅಳಿಯನ ಸಂಗಡ ಬಂದ್ಬಿಡ್ಬೇಕು. ಅಳಿಯ ಯಾರಾದ್ರೂ ಊರು ಅಳಿಯ ಬಂದ ಅಂದ್ರೆ ಅವ್ರಿಗೆ ಅವ್ರ ಮನೆಗೆ ಊಟಕ್ಕೆ ಹೋಗ್ಬಿಡ್ಬೇಕು. ಏನು ಮಾಡ್ತಾರೆ ಗೊತ್ತಿಲ್ಲ? ಅತ್ತಿ ಮಾವ ಇರ್ಲಾರ ಸಂಡಿಗೆ ಕರಿತಾರ, ಇರ್ಲಾರ್ದ ಮೆಣಸಿನ್ಕಾಯಿ ಮಾಡ್ತಾರ, ರುಚಿ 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 ಮಾಡಿ ಕೊಡ್ತಾರೆ. ಅಳಿಯನ ಸಂಗಡ ಊಟ ಮಾಡಬೇಕು, ಮಗನ ಸಂಗಡ ಪಾಠ ಹೇಳಿಸ್ಬೇಕು. ಮಗನ ಸಂಗಡ ಪಾಠ ಹೇಳಿಸ್ಕೊಂಡ್ರೆ ತಂದೆ ಆದವನು ಗುಟ್ಟು ಬಿಟ್ಕೊಡೋದು ಎಲ್ಲ ಹೇಳ್ಬಿಡ್ತಾರೆ. ನೋಡಿ ಹೆಂಗದ, ಹೌದಲ್ಲ? ಹಂಗೆ ವಿದ್ಯಾರ್ಜನೆ ಅಂತಕ್ಕಂಥದ್ದು ಹಾಗದ. ಅಂತ ವಿದ್ಯಾರ್ಜನೆ ಅಲ್ಲಿ ಆ ವಿದ್ಯಾದ ಪ್ರಬಲತೆ, ಮೈತ್ರಾಯಣಿಗೆ ಅಂತ ವಿದ್ಯಾದ ಪ್ರಬಲತೆ ಇತ್ತು. ಆಗ ಆಕೆ ಏನು ಮಾಡಿದ್ಲು? ನೀವೇನು ಹೇಳಿದ್ರಿ? ಬ್ರಹ್ಮನಿಗೆ ಭಗವಂತನಿಗೆ ಗುಣಗಳ ವಿಮರ್ಶೆ ಒಂದೇ ಮಾತು ಹೇಳಿದ್ರು. ಎಲ್ಲ ಶಕ್ತಿ ಭಗವಾನ್ ಸದೃಶೋಮಯ ನ ರೂಪಾನ್. ಅಲ್ಲಿ ಶ್ರುತಿಗಳಲ್ಲಿ ಎರಡು ವಾಕ್ಯಗಳು, ಬಹಳ ಶಾಸ್ತ್ರ ವಿಷಯ ಇದು. ಶ್ರುತಿಗಳಲ್ಲಿ ಸಾವಕಾಶ ಶ್ರುತಿ, ನಿರವಕಾಶ ಶ್ರುತಿ ಅಂತ ಎರಡು. ಸಾವಕಾಶ ಶ್ರುತಿ ಅಂದ್ರೇನು? ಆ ಶ್ರುತಿಗೆ ಏನು ಅರ್ಥ ಇರ್ತದೋ ಅದು ಒಂದೇ ಅರ್ಥ, ಇನ್ನೊಂದು ಅರ್ಥ ಮಾಡ್ಲಕ್ಕೆ ಬರೋದಿಲ್ಲ. ನಿರವಕಾಶ ಸಾವಕಾಶ ಶ್ರುತಿ. ನಿರವಕಾಶ ಶ್ರುತಿ ಅಂದ್ರೇನು? ಏನು ಬೇಕಾದ ಅರ್ಥ ಮಾಡ್ಬೋದು. ನೋಡಿ ಎಂಥ ವಿಚಿತ್ರದ, ಏನು ಬೇಕಾದ ಅರ್ಥ ಮಾಡ್ಬೋದು.
ಏನವ? ಎಲ್ಲಿ ಅಡ್ಡಾಡಿ ಅವನು ಅಡ್ಡಾಡಕ್ಕೆ
ಅಸತ ಸದಜಾಯತ ಇದಮಗ್ರ ಆಸೀತ್ ಆಪೋ ವೈ ನಾರಾಯಣಃ ಆಪೋ ತಿಷ್ಠಂತಿ ವೇದಾ ಅಂತ ಹಿಂಗೆಲ್ಲ ಹೇಳ್ತಾವ.
ಕೈ ಹಿಡ್ಕೊತಾನ ನೋಡಿದ್ರೆ ಅಡ್ಡಾಡ್ತಾನ ಕೈ ಹಿಡ್ಕೊಂಡು.
ಏನು ಬೇಕಾದ ಅರ್ಥ ಮಾಡ್ಕೋಬೋದು. ಆದರೆ ವಿಷ್ಣೋರ್ನು ವೀರ್ಯ ಗಣನಾಂ ವಿಷ್ಣೋರ್ನುತಂ ವೀರ್ಯಾಣಿ ಪ್ರಭೋಜಂ ಯಪ್ಪಾರ್ಥಿವಾನಿ ದ್ವಿಮಮೇವ ಚಾಂಸಿ ಅಂತ ವೇದ. ಇದಕ್ಕೆ ಯಾರಪ್ಪನು ಏನೂ ಅರ್ಥ ಮಾಡ್ಲಕ್ಕೆ ಬರೋದಿಲ್ಲ. ಏನು ಹೇಳ್ತದ? ವಿಷ್ಣುನೇ ಸರ್ವೋತ್ತಮ, ವಿಷ್ಣುನೇ ಜಗನ್ನಿಯಾಮಕ, ವಿಷ್ಣುನೇ ಜಗತ್ತಿಗೆ ಕಾರಣೀಭೂತ, ವಿಷ್ಣುನ ಗುಣಗಳು ಅದನ್ನು ಹೇಳ್ತದೆ. ಇಷ್ಟು ಒಂದೊಂದು ಶ್ರುತಿಗಳು ಅದನ್ನು ಹೇಳ್ತಾವೆ.
ಅದಕ್ಕೆ ಮೈತ್ರಾಯಣಿ ಹೇಳಿದ್ಲು, ಒಂದು ವಾಕ್ಯವನ್ನು ಕೊಡ್ತಾರೆ. ಇದಂ ವಿಷ್ಣುರ್ವಿಚಕ್ರಮೆ ತ್ರೇಧಾ ಯಜತೆ ಪದಂ ಸಂಹೋಳಮಸ್ಯ ಪಾಂಸುರಿ. ನೋಡಿ ಆಕೆ ವಾಕ್ಯ ಇದು. ಏನು ಹೇಳಿದ್ರು? ಇದಂ ವಿಷ್ಣುರ್ವಿಚಕ್ರಮೆ. ವಿಚಕ್ರ ಅಂದ್ರೆ ನಾನಾ ವರ್ಣಗಳಲ್ಲಿ ಭಗವಂತನ ಅವತಾರ ವರ್ಣಗಳನ್ನು ನಿರೂಪಣೆ ಮಾಡಲ್ಪಟ್ಟಿದೆ ಅಂತ ಶ್ರುತಿ ವಾಕ್ಯಗಳನ್ನು ಕೊಟ್ಟು ಅಲ್ಲಿ ಏನು ನಿರ್ಣಯ ಮಾಡಿಲ್ಲಕ್ಕೆ? ಯಾರಿಗೆ ರುಕ್ಮವರ್ಣ ಪ್ರತ್ಯಕ್ಷಂ ಧೀಯತೆ ರುಕ್ಮವರ್ಣ. ಅಲ್ಲಿ ಭಾಗವತದ ಒಂದು ಶ್ಲೋಕ ಬರ್ತದೆ. ಯಾರು? ವಸುದೇವ ದೇವಕಿಯರು ಜೈಲಿನಲ್ಲಿದ್ದಾಗ ದೇವಕಿ ದೇವಿ ಭಗವಂತನ ನೋಡ್ತಾಳೆ. ಹೊಟ್ಟೆಯಾಗಿದ್ದಂಥ ಭಗವಂತ ಒಮ್ಮೆಲೆ ಹೊರಗೆ ಬರ್ತಾನೆ. ಬಂದಾಗ ಆ ದೇವಿಗೆ ಭಗವಂತ ಹೆಂಗ್ ಕಂಡ? ರುಕ್ಮವರ್ಣಂ, ಬಂಗಾರದಂತೆ ಕಂಡ. ಏನ್ ಮಾಡ್ತೀರಿ? ಆಮೇಲೆ ನೀಲವರ್ಣಂ, ನೀಲವರ್ಣ ಆಗಿರ್ತಾನೆ. ಅಲ್ರಿ, ಬಂಗಾರ ಹೆಂಗ್ ನೀಲಾತು? ಅವನಿಗೆ ಗೊತ್ತು, ಹೋಗಿ ಕೇಳ್ಕೊಂಡ್ರೆ ಯಾರಿಗೆ ಹೇಳಕ್ ಹಂಗೆ ದೃಷ್ಟಾಂತ ಕೊಟ್ಟು ಭಗವಂತ ಅನೇಕ ರೂಪವುಳ್ಳವನು. ನೀವು ಹೆಂಗೋ ತಮ್ಮ ತಮ್ಮ ಯಥಾ ಉಪಾಸತೆ, ನೀವು ಹೆಂಗೆ ಉಪಾಸನೆ ಮಾಡ್ತೀರೋ ಅದರಂತೆ ಭಗವಂತ ಕಾಣ್ತಾನೆ ಅಂತ ನಿರ್ಣಯ ಕೊಟ್ಟು ಜಯಶೀಲಳಾಗಿ ಜನಕ ಮಹಾರಾಜನ ಆಸ್ಥಾನದಿಂದ ಬಂದಂತೆ ಯಾರು? ಮಹಾನುಭಾವ ಮೈತ್ರಾಯಿ. ಅಂದ ಮೇಲೆ ಅಂತಹ ಮೈತ್ರಾಯಿಯು ಜಗತ್ತಿನಲ್ಲಿ ಅದ್ಭುತವಾಗಿರ್ತಕ್ಕಂಥ ವಿಷಯವನ್ನು ತಿಳಿಸಿ ನಂತರದಲ್ಲಿ ಕೃಷ್ಣ ಪರಮಾತ್ಮ ಯಾಜ್ಞವಲ್ಕ್ಯರ ಆತಿಥ್ಯವನ್ನು ಸ್ವೀಕಾರ ಮಾಡಬೇಕು ಅಂತ ಒಂದು ದಿವಸ ಯಾಜ್ಞವಲ್ಕ್ಯರ ಹತ್ರ ಕೃಷ್ಣ ಬಂದಿದ್ದಾನೆ ಭಗವಂತ. ಏನು ನೀವು ಕೃಷ್ಣ ಅವತಾರ ಹಂಗೆ ಅನ್ಬಾರ್ದು. ಮೊದಲು ಕೆಲವು ವಿಷಯಗಳು ತಿಳ್ಕೊಳ್ಳಿ, ಬಹಳ ಲಕ್ಷ್ಯ ಕೊಟ್ಟು ಕೇಳು. ಋಷಿ ಮುನಿಗಳಿದ್ದಾರಲ್ಲ, ಅವರಿಗೆ ಕಲ್ಪ ಸಾಧನೆ, ಒಂದು ಕಲ್ಪ ಸಾಧನೆ ಇರ್ತದೆ, ಅದ್ಭುತವಾದ ಸಾಧನೆ. ಅವರು ಕೃಷ್ಣ ಅವತಾರದಾಗೂ ಇರ್ತಾರೆ, ರಾಮಾವತಾರದಾಗೂ ಇರ್ತಾರೆ, ಈಗೂ ಇದ್ದಾರೆ. ಯಾಜ್ಞವಲ್ಕ್ಯರು ಎಲ್ಲಿ ಹೋಗಿಲ್ಲ, ಇಲ್ಲೇ ಇದ್ದಾರೆ. ತೋರಿಸ್ರಿ ಅನ್ಬಾರ್ದು, ಬಹಳ ಕಷ್ಟ. ಯಾಕಂದ್ರೆ ಒಮ್ಮೆ ಹಿಮಾಲಯ ಪರ್ವತದಾಗಿರ್ತಾರೆ, ಒಮ್ಮೆ ಮಹೇಂದ್ರ ಪರ್ವತದಾಗಿರ್ತಾರೆ, ಎಲ್ಲಿ ಬೇಕಾದ್ರೆ ಇರ್ತಾರೆ ಅವರು. ನೀವು ಕರೆದ್ರೆ ಬರ್ತಾರೆ, ಕರೆದ್ರೆ ಬಂದು ಹೋಗ್ತಾರೆ. ಅವ್ರು ಬರ್ಲಾರ್ದಂಥ ಜಾಗ ಇಲ್ಲ. ಅವ್ರಿಗೆ ಎಲ್ಲಿ ಕಲ್ಪ ಸಾಧನೆ ಅವ್ರಿಗೆಲ್ಲ. ಇಂದ್ರ ಹೋಗೋ ಕಾಲಕ್ಕೆ ಹೋಗ್ತಾರೆ. ಈ ಇಂದ್ರ ಇದ್ದಾನಲ್ಲ, ಈ ಇಂದ್ರ ಹೋದಾಗ ಇವರೆಲ್ಲ ಸತ್ಯಲೋಕಕ್ಕೆ ಹೋಗ್ತಾರೆ. ವಸಿಷ್ಠ, ದ್ರೋಣ, ಅತ್ರಿ, ಭೃಗು, ಅಂಗಿರಸ. ಈ ಇಂದ್ರ ಹೋದ್ಮೇಲೆ ಇನ್ನೊಂದು ಮನ್ವಂತರ ಬರ್ತದೆ. ಆ ಮನ್ವಂತರದಲ್ಲಿ ಯಾಜ್ಞವಲ್ಕ್ಯ ಅಂತಕ್ಕ ಇನ್ನೊಬ್ಬ ಋಷಿ ಬರ್ತಾರೆ. ಅದರಂತೆ ಇವರೇ ಯಾಜ್ಞವಲ್ಕ್ಯರೇ ಬರ್ತಾರೆ. ಮತ್ತೆ ಯಾರು? ಈ ಪೋಸ್ಟ್ ಇದು ನೆನಪಿಟ್ಕೊಳ್ಳಿ, ಪೋಸ್ಟ್ ಅಷ್ಟೇ ಇದು ತಿಳಿದ್ರೆ. ಅಲ್ಲಿ ಬ್ರಹ್ಮದೇವರ ಆವೇಶ ಇರ್ತದೆ, ಒಂದೊಂದು ಕಡೆ ರುದ್ರದೇವರ, ಒಂದು ಕಡೆ ವಿಷ್ಣು ಆವೇಶ, ಹಿಂಗೆಲ್ಲ ಅವರು ತಪಸ್ಸು ಮಾಡಿದಂತೆ ಬರ್ತದೆ. ನೋಡಿ, ಕರೆದ ಭಗವಂತ, ಕರೆದ ಬಂದರು, ಆತಿಥ್ಯ ಆಯಿತು. ಆತಿಥ್ಯ ಆದಮೇಲೆ ನಿನಗೇನು ಬೇಕು ಅಂದ. ಸತ್ಯಭಾಮ, ರುಕ್ಮಿಣಿ, ಮುಚುಕುಲಿಂದ, ಕಾಲಿಂದಿ ಎಲ್ಲರೂ ಅಡುಗೆ ಮಾಡಿದ್ರು. ಯಾಕಂದರೆ ಬ್ರಾಹ್ಮಣ ಮನೆಗೆ ಬಂದಾಗ ಮನೆಯವರು ಅಡುಗೆ ಮಾಡ್ಬೇಕಂತ ಅಡುಗೆ ಹೇಳ್ಬಾರ್ದು.
ಯಾಕಂದ್ರೆ ಜಲ್ದಿ ಮಾಡಿಟ್ಟು ಹೋಗ್ಬಿಟ್ರೆ ನಮ್ಮ ಗತಿ ಇಲ್ರಿ, ಅಲ್ಲ ನಮ್ಗೆ ಅರ್ಜೆಂಟ್ ಅದ ಅಂತ ಹೇಳಿ ಮುಂಜಾನೆ 5 ಗಂಟೆಗೆ ಅಡುಗೆ ಮಾಡಿಟ್ಟು ಹೋದ್ರೆ ಈ ಬ್ರಾಹ್ಮಣ 1 ಗಂಟೆಗೆ ಬಂದು ಆತ್ಮೀಯ ಸ್ಟೋವ್ ಮೇಲೆ ಇಟ್ಕೊಂಡು ಬಿಸಿ ಮಾಡ್ಕೊಂಡು ಅನ್ನ ಸಾರು ಉಂಡ್ರೆ ಏನು ಅಡುಗೆ ಅಂತಾರ, ಊಟ ಅಂತಾರ. ಅಂಥವೆಲ್ಲ ಮಾಡಬಾರ್ದು. ಪಾಕಂ ಸಿದ್ಧಂ ಪ್ರಬ್ರವೀತ. ಯಾಜ್ಞವಲ್ಕ್ಯರು ಹೇಳಿದ್ರು, ಅಪ್ಪ ಕೃಷ್ಣ ಊಟಕ್ಕೆ ಬರ್ತೀನಿ, ನಾನು ಬಂದು ಕೂಡ್ತೀನಿ, ಎಲಿ ಪರಿಶಂಚೆ ಮಾಡ್ತೀವಿ, ಮಾಡಿದ ನನಗೆ ತಂದು ಬಿಸಿದು ಹಾಕ್ಬೇಕು, ಅಡುಗೆ ಮಾಡ್ಬೇಕು ಅಂದರೆ ಸ್ವಾಮಿ ಅದಕ್ಕೆ ದೊಡ್ಡದಾಗದಂದ. ಅವನು ಘಟನಾಕ್ರಮ ಶಕ್ತಿ ಭಗವಂತ. ಅವ್ರು ಏನೇನು ಕೇಳ್ತಾರೆ ಎಲ್ಲ ಎಲೆ ಹಾಕಿದ, ಊಟ ಆತು, ಊಟ ಆತು. ಊಟ ಆದಮೇಲೆ ಕೈಯಾಗ ಆಪೋಷಣ ಇಟ್ಕೊಂಡ್ರು, ಉತ್ತರಾಪೋಷಣ ಕೊಡಬೇಕು. ನೋಡು, ಆಪೋಷಣ ಕೊಡೋ ಕಾಲಕ್ಕೆ ಓಂ ಅಮೃತೋಪಸ್ತರಣಮಸಿ ಅಂತ ತಗೋತೀವಿ. ಏನಿದ್ರ ಅರ್ಥ? ಇಲ್ರಿ ಅಮೃತ ಐತಿ ನೋಡ್ರಿ, ನೀರು ಕುಡಿದು ಬಿಡ್ರಿ ಅಂತ. ಹೋದ ಅವ್ನು ಕೈ ತುಂಬ ನೀರು ಹಾಕೊಂಡು ಸಾವಿರ ಅಂತ ಎಳ್ದು ಬಿಡ್ತಾರೆ. ಏನು ಅದೇ ಅದಕ್ಕೆ ಅಮೃತೋಪ ಯಜ್ಞ ಅದು. ಅದೊಂದು ಪ್ರಾಣಾಗ್ನಿ, ಜೀವಾಗ್ನಿ, ಜಠರಾಗ್ನಿ ಅಂತ ಮೂರವ, ಗಾರ್ಹಪತ್ಯ ಅಂತ 5 ಅಗ್ನಿಗಳವ ದೇಹದಲ್ಲಿ. ಅದಕ್ಕೆ ಆಹಿಸ್ಸನ್ನು ಕೊಡೋದು. ಆ ನರಗಳಲ್ಲಿ, ಎಲುಬಿನಲ್ಲಿ, ರಕ್ತ ಮಾಂಸಗಳಲ್ಲಿ ದೇವತೆಗಳಿದ್ದಾರೆ. ಅವ್ರಿಗೆ ಕೊಡೋ ಊಟ ಅದು. ಅವ್ರು ಉಂಡ್ರೆ ನಮ್ಗೆ ರಕ್ತ ಮಾಂಸ ದಷ್ಟಪುಷ್ಟ ಆಗ್ತದೆ. ಇಲ್ಲಿ ಇದು ಯಾವುದು ಯಾಜ್ಞ ಜಯಂತಿಯೋ ಹನುಮ ಜಯಂತಿಯೋ ಗೊತ್ತಾಗಲ್ಲ. ಹೌದಲ್ಲ? ಎಂಥ ಶಕ್ತಿ ಅದ. ಆಯಿತು, ಉತ್ತರ ಪರಿಚಯ ಮಾಡಿದ ಕೈಯಾಗ ಹಿಡ್ಕೊಂಡ್ರು ಯಾಜ್ಞವಲ್ಕ್ಯರು. ಎಲೆ ಕೃಷ್ಣ ಬಾ ಅಂದರು. ಅವ್ರಿಗೇನ್ರಿ ದೇವರೇ ಮುಂದಾಡ್ತಾರೆ ಋಷಿಗಳ ಮುಂದೆ. ನಮಗೆ ಆ ಶಕ್ತಿ ಅದ, ದೇವರು ನಮ್ಮ ಮುಂದೆ ನಿಂದ್ರಿಸೋ ಶಕ್ತಿ ಅದು ಅಂತ ಶಕ್ತಿ. ಯಾಕಂದ್ರೆ ದೇವರೇ ಹೇಳ್ಕೊಂಡ, ನಿನಗೆ ಯಾರಪ್ಪ ತಂದೆ ತಾಯಿ? ಬ್ರಾಹ್ಮಣರೇ ನನ್ನ ತಂದೆ ತಾಯಿಗಳು. ಯಾಕಂದ್ರೆ ಹುಟ್ಟಿಸ್ತಾರ ಅವರು. ದೇವರಿದ್ದಾನ ಅಂದ್ರೆ ನಾವೆಲ್ಲ ಹಸ್ತೋದಕ, ನೈವೇದ್ಯ, ಜಯಂತಿ. ದೇವರೇ ಇಲ್ಲ ಅಂದ್ರೆ ಓ ವಾರ ಇಲ್ಲ ಸಿಗಲ್ಲ. ನೀನು ಉತ್ತರಾಪೋಷ ಇಟ್ಕೊಂಡ್ರು ಓಂ ಅಮೃತೋಪಸ್ತರಣಮಸಿ ತಗೋಬೇಕು. ತಗೊಳಂಗಿಲ್ಲ ಅಂದ್ಬಿಟ್ರು ಯಾಜ್ಞವಲ್ಕ್ಯರು. ಕೃಷ್ಣ ಅಂತ ಏನು ಸ್ವಾಮಿ ಎಲ್ಲಿ ತಗೊಳೋದಿಲ್ಲ ಅಂದ. ನನಗೆ 3 ವರ ಕೊಡು ಅಂದ್ರೆ ತಗೋತೀನಿ, ನನಗೆ 3 ಕೊಡ್ಬೇಕು. ಹಾಂ ಕೊಡ್ತೀನಿ ಕೃಷ್ಣ ಅಂತ. ಏನು ಬೇಕಾದ ಕೇಳ್ರಿ, ಕಂಡು ಕಂಡದ್ದು ಕಂಡದ ವರ ಕೊಡ್ತೀನಿ. ಒಬ್ಬ ಬ್ರಾಹ್ಮಣ ಬಂದು ಮನೆಯೊಳಗೆ ಊಟ ಮಾಡ್ತಾನೆ ಅಂತ ಕೇಳ್ತಾನ ಅಂದ್ರೆ ಎಂಥ ಭಾಗ್ಯ. 3 ಯಾಕ 30 ಕೊಡ್ತೀನಿ ಅಂದ ಕೃಷ್ಣ. ಏ 30 ಬೇಡ, 3 ಕೊಡು. ಅಮೃತೋಪಸ್ಥಾನ ತಗೊಳ್ಳೋ ಕಾಲಕ್ಕೆ ಅಲ್ಲಿ ಏನು ಅನ್ಬೇಕು? ಅಮೃತ ಅಂದ್ರೆ ನೀರು. ಅಪಿ ಅಸ್ತರಣಮಸಿ, ಉಸ್ತರಣಮಸಿ ಅಪಿ ಅಂತ ಸಮಾಸ ಆಗ್ತದೆ. ಏನು? ಹೇ ವಾಯೋ, ಹೇ ಅಮೃತವೇ, ಹೇ ಜಲವೇ, ನೀನು ವಾಯುದೇವರಿಗೆ ಉಡುವ ವಸ್ತ್ರವಾಗು. ಅಲ್ಲಿ ವಾಯುದೇವರಿಗೆ ವಸ್ತ್ರ ಆಗ್ತದೆ. ಅವ್ರು ಉಡುವ ವಸ್ತ್ರವಾದ್ರೆ ನಮಗೇನು ಲಾಭ ರೀ ಅಂದ್ರೆ, ನೀನು ಊಟ ಮಾಡುವ ಆಹಾರ ಜೀರ್ಣ ಮಾಡಿಸಿ ನಿನ್ನ ಆಯುಷ್ಯವನ್ನು ವೃದ್ಧಿ ಮಾಡ್ತಾರೆ. ಅದಕ್ಕೆ ವಾಯುದೇವರು ಕೊಡಬೇಕು.
ಅವನು ಜೀರ್ಣನೆ ಮಾಡಿಸ್ಲಿಕ್ಕಂದ್ರೆ ಪಂಚಪ್ರಾಣಗಳಲ್ಲಿ ನೀನು ಉಂಡಂತ ಅನ್ನ ಜೀರ್ಣ ಮಾಡಿಸಿ ಬುದ್ಧಿಗೆ ಎಷ್ಟು ಹೋಗ್ಬೇಕು, ರಕ್ತಕ್ಕೆ ಎಷ್ಟು ಹೋಗ್ಬೇಕು, ಮಾಂಸಕ್ಕೆ ಎಷ್ಟು ಹೋಗ್ಬೇಕು, ಕೆಲಸ ಮಾಡೋರು ಅವರೇ ಪ್ರಾಣದೇವರು. ಅವರಿಗೆ ಇದನ್ನು ಉಡ್ಸೋ ವಸ್ತ್ರ ಮಾಡ್ಬೇಕಂತ ತಗೊಂಡದ್ದು ನಾವು. ಊಟ ಆದಮೇಲೆ ಒಂದು ತಗೋತೀವಿ. ಓಂ ಅಮೃತ ಅಪಿಧಾನ ಮಸಿ. ಮೊದಲೇ ಕೊಟ್ಟದ್ದು ಉಟ್ಕೊಂಬೋದು, ಮ್ಯಾಲೆ ಆಮೇಲೆ ಊಟ ಆದ್ಮೇಲೆ ಕೊಡೋದು ಅಪಿಧಾನ, ಮ್ಯಾಲೆ ಹೊದಿಕೆ. ಆ ಹೊದಿಕೆ ಕೊಟ್ಟರೆ ಏನಾಗ್ತದೆ? ನಿನಗೆ ಜ್ಞಾನ ಕೊಡ್ತಾರ, ಸನ್ಮಾನ ಮಾಡಿಸ್ತಾರ, ನಿನ್ನ ಆಯುಷ್ಯ ವೃದ್ಧಿ ಮಾಡಿಸ್ತಾರ, ನೀನು ಯಾರು ಅಂತ ಜಗತ್ತಿಗೆ ತೋರಿಸ್ತಾರ. ವಾಯುದೇವ್ರ ಕೆಲಸ ಇದು. ದಿನ ಅನುಸಂಧಾನ ಮಾಡಿ ತಗೊಂಡ್ರೆ ನಾವು ಲೋಕದಲ್ಲಿ ಮೆರಿತೀವಿ. ಅದಕ್ಕೆ ಎಂಥ ಶಕ್ತಿ, ಅದಕ್ಕೆ ವಾಯುದೇವ್ರ ಕೆಲಸ. ಹಂಗೆ ಹಿಡ್ಕೊಂಡ್ರು, ಓಂ ಅಂದ್ರು. ಕೃಷ್ಣ ಏನು ನಾ ಕೇಳಿದ್ದು ಮೂರು ಕೊಡಂದ್ರು. ಕೃಷ್ಣ ಅಂದ, ಸ್ವಾಮಿ ಊಟ ಆಗಲಿ ಮೂರು ಯಾಕ, ಮೂರೇ ಸಾಕು, ಮೂರೇ ಸಾಕು. ಬಲಿಚಕ್ರವರ್ತಿ ಕೇಳಿದ್ನೋ ಇಲ್ಲ? ಬಲಿಚಕ್ರವರ್ತಿ ಏನಂದ? ಅಲ್ಲೋ ಮೂರು ಪಾದ ಯಾಕೋ ತಟಗಿದ್ದಿ ಗೇಣಿದ್ದೀದಿ ಇಲ್ಲೇ ವಾಮನ, ನೀನು ಮನೆ ತುಂಬ ಅಡ್ಡಾಡ್ ಕೊಡ್ತೀನಿ ಅಂದ. ಏ ನನಗೇನು ಬೇಕಾಗಿಲ್ಲ, ಮೂರ ಕೊಡೋಣ. ಏನು ಮಾಡ್ತೀರಿ? ನಮ್ಗೆ ನೋಡ್ರಿ, ಯಾಜ್ಞವಲ್ಕ್ಯರು ನಮ್ಗೆ ಎಷ್ಟು ಉಪಕಾರ ಮಾಡ್ಯಾರ, ಅವ್ರ ಉಪಕಾರ ಸ್ಮರಣೆ ಎಷ್ಟು ಮಾಡ್ಬೇಕು ನಾವು. ಈಗ ಗೊತ್ತಾಗ್ತದೆ, ಮುಗೀತಂದ್ರೆ ಉಪನ್ಯಾಸ ಮುಗೀತು. ಅಡುಗೆಯವ್ರು ಬರ್ಲಾಕತ್ತಾರ, ಅಡ್ಡಾಡ್ಲಾಕತ್ತಾರ. ಮೂರು ಕೇಳಿದೆ, ಊಟ ಆತು. ಯಾಜ್ಞವಲ್ಕ್ಯರು ತಾಂಬೂಲ ಹಾಕ್ಯಂಡ್ರು. ಗೃಹಸ್ಥರು ಪಾಪ ಅವರು ತಾಂಬೂಲ ಹಾಕ್ಯಂಡ್ರು. ಏ ಕೃಷ್ಣ ಎಂಥ ಭಾವ ಇದು. ಆಗ ಇವನು ಕಳಕಳ ಕೃಷ್ಣಗೆ, ಬ್ರಾಹ್ಮಣರು ಕೇಳಿದ ಕೊಡ್ಲಿಕ್ಕೆ ನಾನು ಹಾಳಾಗಿ ಹೋಗ್ತಂತ, ಬ್ರಾಹ್ಮಣರು ಕೇಳಿದ್ ಕೊಡಲೇಬೇಕು. ಏನು ಮೂರಪ್ಪ ದಯಮಾಡಿ ಹೇಳ್ಬಿಡು. ಏನೂ ಇಲ್ಲ, ನಾನಿವತ್ತು ಊಟ ಮಾಡಿದಂಥ ನಿನಗೇನು ಪುಣ್ಯ ಬಂದದ, ನನಗೆ ಬಂದ ಪುಣ್ಯದಿಂದ ನನ್ನ ಮುಂದೆ ಹುಟ್ಟತಕ್ಕ ಬ್ರಾಹ್ಮಣರು ಎಷ್ಟು ಮಂದಿದ್ದಾರೋ ಅವ್ರು ನಿರ್ಗತಿಕರಾಗದಂತೆ ಸದಾ ಭೋಜನದಲ್ಲಿ ಆಸಕ್ತರಾಗಲಿ, ಅವ್ರು ಎಲ್ಲಿದ್ರು ಅನ್ನ ಸಿಗಲಿ ಅಂತ ಮೊದಲೇ ವರ ಕೇಳಿದ. ನೋಡಿ ಎಂಥ ವರ. ನಾವು ಕೇಳ್ತೀವಿ, ಇನ್ನೊಬ್ರಿಗೆ ಜಾಗ ಕೊಡೋದು ನಮ್ಮ ಮನೆಯಲ್ಲ. ಬಗಲಾಗ ಆಕಿ ಬರ್ತಾಳ್ರಿ, ಈಕಿ ಬರ್ತಾಳೆ, ಆಕಿ ಬರ್ತಾಳ್ರಿ, ಈಕಿ ಬರ್ತಾಳ್ರಿ, ಹಿಂಗೆ ಕೈ ಬರ್ತಾಳೆ. ಇಲ್ಲ ಅಂದ್ರೆ ಅವನಂತ ಸೀರೆ ಹಾಕಿ ಬಟ್ಟೆ ಹಾಕಿ ಆಯ್ತು, ಸೀರೆ ಎಳ್ಕೊಂಡು ಹೋದ್ರೆ ಎಚ್ಚರ ನಮ್ಮ ಜನ. ನೋಡ್ರಿ, ನಮ್ಮ ಯಾಜ್ಞವಲ್ಕ್ಯರು ನನ್ನ ವಂಶಸ್ಥರು, ನನ್ನವರು ಬ್ರಾಹ್ಮಣರು ಅಂತಿದ್ದಾರಲ್ಲ, ಯಾರಿಗೂ ನಾನು ಊಟ ಮಾಡಿದ ಪುಣ್ಯ ನಿನಗೆ ಬರಬೇಕು ಅಂತಾದರೆ ಆ ಪುಣ್ಯದಿಂದ ಬ್ರಾಹ್ಮಣರು ಎಂದೂ ನಿರ್ಗತಿಕರಾಗಬಾರದು, ಆಮೇಲೆ ಹಸಿವಿನಿಂದ ಎಂದೂ ಬಳಲಬಾರದು. ಹಂಗ ಆ ಬ್ರಾಹ್ಮಣರಿಗೆ ಅನ್ನ ಕೊಡು ಅಂತ ಕೇಳಿದ್ರಂತೆ ಯಾಜ್ಞವಲ್ಕ್ಯರು. ಅದಕ್ಕೆ ಅವರ ಅನುಗ್ರಹದಿಂದಲೇ ನಾವೆಲ್ಲ ಏನು ಬೇಕಾದ ಸ್ಥಿತಿ ಆಗಲಿ, ಕರೋನಾ ಬರಲಿ, ಬರೋನಾ ಬರಲಿ, ಕರೆಯನ ಬರಲಿ, ಯಾರೋಣ ಬಂದರೂ ಹಾಗೆ ಆರಾಧನೆ ಮಾಡ್ಕೊತಾ ಇರೋದು, ಉತ್ಸವ ಮಾಡ್ಕೊತಾ ಇರೋದು, ಚೆಲ್ಲೋದು, ಹುಳಿ ಬಂದ ಕಡೆ ಸಾರು ಚೆಲ್ಲೋದು, ಸಾರು ಬಂದ ಕಡೆ ಹುಳಿ ಚೆಲ್ಲೋದು, ಚೆಲ್ಲಿದ್ದೇ ಚೆಲ್ಲಿದ್ದೆ. ಎಂಥ ಆನಂದದ ಇದು. ಯಾರ ಅನುಗ್ರಹ? ಯಾಜ್ಞವಲ್ಕ್ಯೋಚ್ಚಿಷ್ಟಗ ಮಹಾನುಭಾವ.
ಯಾಜ್ಞವಲ್ಕ್ಯರ ಅನುಗ್ರಹ. ಎರಡನೇ ದೇವರ ಏನ್ ದೊಡ್ಡ ಆಗದೆ ಅಂದ. ಇಡೀ ಜಗತ್ತಿಗೆ ಅನ್ನ ಹಾಕ್ತೀನಿ, ಬ್ರಾಹ್ಮಣಿಗೆ ಹಾಕಿ. ಏ ಮಾರಾಯ, ಬ್ರಾಹ್ಮಣಿಗೆ ಹಾಕದೆ ಭಾಳ ಇಂಪಾರ್ಟೆಂಟ್ ಅಂದ. ಉಳ್ದವ್ರು ಹೆಂಗಾರು ತಿಂದು ಹೋಗ್ತಾರೆ. ನಾವು ಮಡಿ ಆಗ್ಬೇಕು, ಮಡಿ ಮಾಡಿ ಆಗ್ಬೇಕು, ಅದು ಮಾಡಿದ್ರೆ ಯಾಜ್ಞವಲ್ಕ್ಯ 108 ದಾರಿಗಳಿವೆ. ಇವತ್ತು ಮಠಕ್ಕೆ ಹೋಗಿದ್ವಿ, ತಾತ ಊಟ ಮಾಡ್ಕೊಂಡು ಹೋಗ, ಊಟ ಮಾಡೇ ಬಂದಿನಪ್ಪ ಅಂತ ಹೇಳ್ತಾರೆ. ಅಲ್ಲಿ ಅನ್ನದಾನ ಬೇರೆ, ಇಲ್ಲಿ ಅನ್ನದಾನ. ಎಷ್ಟು ಸಂಪ್ರದಾಯ. ಅದಕ್ಕೆ ಬ್ರಾಹ್ಮಣ ಊಟಕ್ಕೆ ಹಾಕಿದ್ರೆ ಎಲ್ಲ ಕಾಲದಲ್ಲಿ ಬ್ರಾಹ್ಮಣ ಹೊಟ್ಟೆ ತುಂಬ ಇರಬೇಕು, ಅವನು ನಿರ್ಗತಿಕನಾಗಬಾರದು. ನಿರ್ಗತಿಕರಿಲ್ಲ ಬ್ರಾಹ್ಮಣರು. ಬ್ರಾಹ್ಮಣರು ನಿರ್ಗತಿಕರಿದ್ರೆ ವೆಂಕಟರಮಣ ಇಲ್ಕಲ್ಲಾಗಿ ಬಂದು ಕೂಡು. ಇವನ್ನೆಲ್ಲ ವ್ಯವಸ್ಥೆ ನಮ್ಮ ಪಾಂಡುರಂಗ, ನಮ್ಮ ಕಮಲಾಕರ್ ಅವರು, ನಮ್ಮ ನಾರಾಯಣಾಚಾರ್ಯರು ಏನ್ ವ್ಯವಸ್ಥೆ ಮಾಡಿ ಆತನ ಏನ್ ರಾಜವೈಭವ ಮಾಡಿ ಕಳಿಸ್ಬಿಡ್ತಾರೆ. ಯಾಕೆ? ಯಾಜ್ಞವಲ್ಕ್ಯರ ಅನುಗ್ರಹ, ಅವರು ಆ ಮನಸ್ಸು ಕೊಡ್ತಾರೆ. ಎರಡನೇ ವರ ಏನ್ ಕೊಡ್ಬೇಕಪ್ಪ? ಎಲ್ಲಿ ಸುಲಲಿತವಾಗಿರ್ತಕ್ಕಂಥ ಬ್ರಾಹ್ಮಣರು ಸಂಚಾರ ಮಾಡಿದ್ದಾರೋ, ಮಾಡ್ತಾ ಇದ್ದಾರೋ ಅವರ ಹಾದಿ ಹೆದ್ದಾರಿ ಆಗಬೇಕು ಅಂತ ಕೇಳ್ಕೊಂಡ್ರು. ಎಲ್ಲಿ ಅಡ್ಡಾಡಿದ್ದಾರೋ, ಎಲ್ಲಿ ಅಡ್ಡಾಡ್ತಾರೋ ಅವರ ಹಾದಿ, ಅವರ ದಾರಿ ಹೆದ್ದಾರಿ ಆಗಬೇಕು. ಅರ್ಥಾದ್ರೆ ಏನು ನೋಡ್ರಿ, ಎಷ್ಟು ಮಹತ್ತರವಾದ ವಿಷಯ. ಕೇದಾರ, ಬದರಿ, ಪ್ರಯಾಗ ನೋಡ್ರಿ, ಎಂದಾದ್ರೂ ನಿಂತಾವೇನ್ರಪ್ಪ? ಇಷ್ಟು ಲಾರಿ ಬಸ್ಸುಗಳು ಬೀಳ್ತಾವ, ಮ್ಯಾಲೆ ಹೋದ್ರೆ ಕೃಷ್ಣಾರ್ಪಣೆ ಆಗ್ತಾವ. ಆದ್ರೂ ಮತ್ತೆ ಬದ್ರಿ ಯಾತ್ರ ಹೊಡಿ, ಇನ್ನು 10 ಸರಿ ಹೊಡೆದೇ ಹೊಡೆದ. ಯಾಕೆ? ಹೆದ್ದಾರಿ ಆಗಲಿ ಅಂತ ಕೇಳ್ಕೊಂಡಾರ. ಯಾವ ಕ್ಷೇತ್ರಗಳು ನಿನ್ನ ದರ್ಶನಕ್ಕೆ ಬರತಕ್ಕ ಅಡೆತಡೆಗಳ ಕ್ಷೇತ್ರಗಳು ಹೆದ್ದಾರಿ ಆಗಲಿ. ಹೆದ್ದಾರಿ ಆಗ್ಯಾವಿಲ್ಲ ನೋಡ್ದೆ ಕನ್ಸ ಇದನ್ನು ಬಯಸಿದ್ರು. ಅದರ ಪ್ಲಾನಿನ ಮೇಲೆ ಯಾಜ್ಞವಲ್ಕ್ಯ ಸ್ಮೃತಿ ಅನುಸಾರವಾಗಿ ಇವತ್ತು ಹೆದ್ದಾರಿಗಳು ನಿರ್ಮಾಣ ಆಗ್ಯಾವ. ಎಂಥ ಉಪಕಾರ, ಎಂಥ ಉಪಕಾರ. ಮೂರನೇದು, ಎಲ್ಲಿ ಯಾವ ಕ್ಷೇತ್ರದಲ್ಲಿ ಬ್ರಾಹ್ಮಣ ವಾಸ ಮಾಡಿದ್ದಾನೋ, ನಿತ್ಯ ಅರ್ಚನೆಯನ್ನು ಮಾಡ್ತಾನೋ, ಅಲ್ಲಿ ಸಮೃದ್ಧಿಯಾಗಿ ಸುವೃಷ್ಟಿಯಾಗಿ ಅನ್ನದ ಅಭಾವವಾಗದಂತೆ ಆ ಗ್ರಾಮಗಳು ಪಟ್ಟಣಗಳಿರಲಿ ಅಂತ ಕೇಳ್ಕೊಂಡ್ರು. ಈ ಮೂರು ಕೇಳ್ಕೊಂಡಾರ ನಾವು. ಇವತ್ತು ಅವರ ಅನುಗ್ರಹದಿಂದ ನಾವು ಹೆದ್ದಾರಿ ಬದರಿಗೆ ಹೋಗ್ತೀವಿ, ಕಾಶಿಗೆ ಹೋಗ್ತೀವಿ. ಗುಡ್ಡ ಬಿದ್ರೇನು, ಗುಡ್ಡ ಜರದ್ರೇನು, ಬಂದಾದ್ರೇನು, ಹರಗೋಲ್ ಮ್ಯಾಗ ಹೊರಟಿವಿ, ನದಿಯಾಗ ಹೊರಟಿವಿ, ಹೋಗ್ತಾ ಇದ್ದೀವಿ. ಹೋದವ್ರು ಸುಖವಾಗಿ ಬರ್ತೀರಿಲ್ಲ. ಇದು ಯಾಜ್ಞವಲ್ಕ್ಯರ ಅನುಗ್ರಹ. ಬದರಿ.